ಹಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಸೆಕೆಂಡ್ PUC exam 3 ಯಾರೆಲ್ಲ ಬರೀತಿದ್ದೀರೋ ನಿಮ್ಗೊಂದು ಅಪ್ಡೇಟ್ ಅಂತಲೇ ಹೇಳ್ಬಹುದು, ಅಥವಾ ಎಕ್ಸಾಮ್ ಯಾವ ರೀತಿ ಬರೆಯೋದು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗ್ತಿಲ್ಲ ಅಂದರೆ ಇದು ಕಡೆಯ ಅವಕಾಶ ಇರುತ್ತೆ ನಿಮಗೆ. ಕಂಪ್ಲೀಟಾಗಿ ವಿಡಿಯೋನ ನೋಡಿ ಫುಲ್ ಡೀಟೇಲ್ಸ್ ಅಂತ ತಿಳಿಸ್ಕೊಡ್ತೀನಿ. ಮತ್ತು ತುಂಬ ಜನ ಪಾಸಿಂಗ್ ಮಾರ್ಕ್ಸ್ ಏನಾನ ಹೇಳಿ ಮತ್ತೆ ಪಾಸ್ ಮಾಡ್ತಾರಾ ಈ ಸತಿ ಅಂತಲೂ ಕೂಡ ತುಂಬ ಜನ ಹೊಸೊಬ್ರು ಸಬ್ಸ್ಕ್ರೈಬರ್ಸ್ನ ಡೌಟ್ ಕೇಳಿದ್ದೀರಾ. ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಮೊದಲನೇದಾಗಿ ಸೆಕೆಂಡ್ PUC exam 3 ನೀವು ಬರೀತಿದ್ದೀರಾ ಅಂದರೆ ಇದೊಂದು ನಿಮಗೆ ಲಾಸ್ಟ್ ಆಪ್ಷನ್. ಇದಾದ್ಮೇಲೆ ನೀವು 1 ಇಯರ್ ವೇಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಿರೋವಂಥದ್ದು ಏನಪ್ಪ ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ಪಾಸ್ಟ್ 3 ಇಯರ್ಸ್ನ ಒಂದು ಕ್ವಶನ್ ಪೇಪರ್ನ ಶೇರ್ ಮಾಡಿದ್ದೆ. ಬಟ್ ಈ ಒಂದು ವಿಡಿಯೋದಲ್ಲಿ ನಾನು ಪಾಸ್ಟ್ 5 ಇಯರ್ಸ್ನ ಒಂದು ಕ್ವಶನ್ ಪೇಪರ್ನ ಶೇರ್ ಮಾಡ್ತಿದ್ದೀನಿ. ಎಲ್ಲ ಒಂದು ಅಂದರೆ ಇವಾಗ ಕಾಮರ್ಸು, ಆರ್ಟ್ಸು, ಸೈನ್ಸು, ಸೊ ಮೂರು ಕ್ಯಾಟಗರಿದನ್ನು ಕೂಡ ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ ಒಂದು 15 to 20 PDFನ ಅಪ್ಲೋಡ್ ಮಾಡ್ತಿದ್ದೀನಿ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ, ಪಾಸ್ಟ್ 5 ಇಯರ್ಸ್ನ ಕ್ವಶನ್ ಪೇಪರ್ ನೀವು ಓದಿದ್ದೀರಾ ಅಂದರೆ 35 ಇಂದ 45 ಪ್ಲಸ್ ನೀವು ಆರಾಮಾಗಿ ಮಾರ್ಕ್ಸ್ನ ಸ್ಕೋರ್ ಮಾಡ್ಬೋದು. ನೀವು ಓದಿದ ಮೇಲೆ ಡಿಪೆಂಡ್ ಆಗಿರುತ್ತೆ. 5 ಕ್ವಶನ್ ಪೇಪರ್ನ ನೀವು ಕರೆಕ್ಟಾಗಿ ರೀಡ್ ಮಾಡಿಕೊಂಡು ಕರೆಕ್ಟಾಗಿ ಬರ್ದಿದ್ದೀರಾ ಅಂದರೆ 5 ಇಯರ್ಸ್ ಕ್ವಶನ್ ಪೇಪರಲ್ಲಿ ರಿಪೀಟೆಡ್ ಆಗಿರುವಂಥ ಒಂದು ಕ್ವಶನ್ಸ್ ಬಂದೇ ಬಂದಿರುತ್ತೆ. ಅದು ಲ್ಯಾಂಗ್ವೇಜಲ್ಲಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಬರುತ್ತೆ. ಲ್ಯಾಂಗ್ವೇಜ್ ಬರೆಯೋದು ಹೇಗೆ ಅಂತಲೂ ಕೂಡ ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸಿದ್ದೀನಿ. ಆ ಒಂದು ವಿಡಿಯೋ ನೋಡಿ ಖಂಡಿತವಾಗ್ಲೂ ಕೂಡ ಯೂಸ್ ಆಗುತ್ತೆ. ಸೊ ಇನ್ನೇನು ನಿಮಗೆ ಜೂನ್ 9ನೇ ತಾರೀಕಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಪ್ರತಿ ಒಬ್ಬರೂ ಕೂಡ ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ. ತುಂಬ ಕಮ್ಮಿ ಟೈಮ್ ಇದೆ. ಯಾರ್ದೆಲ್ಲ 5 ಸಬ್ಜೆಕ್ಟ್ ಹೋಗಿದೆ, 6 ಸಬ್ಜೆಕ್ಟ್ ಹೋಗಿದೆ, ಅಥವಾ 4 ಸಬ್ಜೆಕ್ಟ್ ಹೋಗಿದೆ, ಪ್ರತಿ ಒಬ್ಬರೂ ಕೂಡ ಕ್ಲೀನಾಗಿ ಓದ್ಕೊಂಡು ಪ್ರಿಪೇರ್ ಆಗಬೇಕಾಗತ್ತೆ. ಇದು ನಿಮಗೆ ಲಾಸ್ಟ್ ಆಪ್ಷನ್ ಆಗಿರುತ್ತೆ. ಸೊ ಅದಕ್ಕೋಸ್ಕರನೇ ತುಂಬ ಜನ 5 ಇಯರ್ಸ್ ಒಂದು ಕ್ವಶನ್ ಪೇಪರ್ ಕೊಡಿ, ಡಿಫ್ರೆಂಟ್ ಆಗಿರುವಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್ಸ್ನ ಶೇರ್ ಮಾಡಿ ಅಂತ ಹೇಳ್ತಿದ್ರೆ, ನಮ್ಮ ಒಂದು ಟೆಲಿಗ್ರಾಮ್ ಚಾನಲಲ್ಲಿ ನಿಮಗೆ ಮಾಡೆಲ್ ಪೇಪರ್ ಆಗಿರಬಹುದು, ಮತ್ತು ಫೈನಲ್ ಪೇಪರ್ ಆಗಿರಬಹುದು, ಅಥವಾ ನಿಮ್ಗೆ ಇಲ್ಲಿ ಕೀ ಆನ್ಸರ್ಸ್ಗಳು ಏನು 5 ಇಯರ್ಸ್ನ ಒಂದು ಕ್ವಶನ್ ಪೇಪರ್ ಇದೆ ನೋಡಿ, ಅದಕ್ಕೆ ಕೀ ಆನ್ಸರ್ಸ್ಗಳನ್ನು ಕೂಡ ಶೇರ್ ಮಾಡಿದ್ದೀನಿ. ಪ್ರತಿಯೊಬ್ಬರು ಕೂಡ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು PDF share ಮಾಡಿಲ್ಲ ಅಂದರೂ ಲಿಂಕ್ ಶೇರ್ ಮಾಡಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅಲ್ಲಿ ನಿಮಗೆ ಕನ್ನಡ, ಇಂಗ್ಲೀಷ್, ಹಿಂದಿ ಅಂತ ಹೇಳ್ಬಿಟ್ಟು ಒಂದು ಲಿಂಕ್ ಬರುತ್ತೆ. ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, PDF download ಆಗುತ್ತೆ. ಪ್ರತಿಯೊಬ್ಬರು ಕೂಡ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಯೂಸ್ ಆಗುವಂಥ ಒಂದು PDF ಅದು. ಸೊ ಎಲ್ಲರಿಗೂ ಕೂಡ ಆಲ್ the best. ತುಂಬ ಜನ ಗ್ರೇಸ್ ಮಾರ್ಕ್ಸ್ ಬಗ್ಗೆ ಮಾತಾಡ್ತಿದ್ರಿ, ಅದು ಕೂಡ 20% ಈ ಸತಿ ಗ್ರೇಸ್ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡ್ತಾರೆ ಅಂತ ಹೇಳಿ ತುಂಬ ಜನ ಹೇಳ್ತಿದ್ರು. ಸೊ ಆ ಥರ ಏನು ಈ ಸತಿ ಮುಖ್ಯಮಂತ್ರಿಗಳೇನು ಅಪ್ಡೇಟ್ ಕೊಟ್ಟಿಲ್ಲ. ಎಲ್ಲರೂ ಕೂಡ ಮಿನಿಮಮ್ ಪಾಸಿಂಗ್ ಮಾರ್ಕ್ಸ್ 35 ಇದ್ರೆ 35 ಕೂಡ ಸ್ಕೋರ್ ಮಾಡಿಬಿಟ್ಟು ನೀವು ಪಾಸ್ ಆಗಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಸತಿ ಗ್ರೇಸ್ ಮಾರ್ಕ್ಸು ಇರೋದಿಲ್ಲ ಅಂತ ಹೇಳಿ ಸ್ಪಷ್ಟತೆ ಕೊಟ್ಬಿಟ್ಟಿದ್ದಾರೆ ಮಧು ಬಂಗಾರಪ್ಪನವರು. ಸೊ ಅದಕ್ಕೋಸ್ಕರನೇ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, ಏನಿಲ್ಲ ಅಂದ್ರೂ ಒಂದು 15 ದಿವಸ ಇರ್ಬೋದು ಅಷ್ಟೇ ಇದ್ದರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಪ್ರಿಪ್ರೇಷನ್ ಇರಲಿ. ಜೈ ಹಿಂದ್.